ಚನ್ನಕೇಶವನಗರ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವೆಲ್ಲರೂ
ಇದು 35ನೇ ವರ್ಷದ ಹಬ್ಬ ನಾವು ಮಾಡ್ತಾ ಇದ್ದೀವಿ.
ಗ್ರಾಮ ದೇವತೆಗಳು ಬೇರೆ ಅಣ್ಣಮ್ಮ ದೇವಿ ಮತ್ತು ಮದ್ದೂರಮ್ಮ ದೇವಿ ಶುಕ್ರವಾರ ಕರಗ ಮಹೋತ್ಸವ ಹಾಗೂ ಪಲ್ಲಕ್ಕಿಗಳು 25 ಪಲ್ಲಕ್ಕಿ ಇರುತ್ತೆ.
Bengaluru IT BT Nagari, Bengaluru fashion city, Bengaluru education city ಅಂತೆಲ್ಲ ಕರೆಸ್ಕೊಳ್ಳುತ್ತೆ. ಆದರೆ ಬೆಂಗಳೂರಿನಲ್ಲಿ ನಡೆಯುವಂಥ ಎಲ್ಲ ನಮ್ಮ ಧಾರ್ಮಿಕ ಆಚರಣೆಗಳು ಇಂದಿಗೂ ಕೂಡ ನಮ್ಮ ಪೂರ್ವಜರು ಹೇಗೆ ನಡೆಸ್ಕೊಂಡು ಹೋಗ್ತಾರೆ ಹಾಗೆಯೇ ನಾವು ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ಇದುವೇ ಈ ನೆಲದ ಶಕ್ತಿ ಅಂದರೆ ತಪ್ಪಾಗಲಾರದು. ಬೆಂಗಳೂರಿನ ಮೇಲೆ ಪಾಶ್ಚಿಮಾತ್ಯ ಸಂಸ್ಕೃತಿ ಗಾಢವಾದಂಥ ಪರಿಣಾಮವನ್ನು ಬೀರ್ತಿದ್ರು ಕೂಡ ನಮ್ಮ ಧಾರ್ಮಿಕ ಆಚರಣೆಗಳಿಗೆ ಎಳ್ಳಷ್ಟು ಚ್ಯುತಿ ಬಾರದಂತೆ ನಾವುಗಳು ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಅದರ ಭಾಗವಾಗಿ ಬೆಂಗಳೂರಿಗೆ ವಿಶ್ವವಿಖ್ಯಾತಿಯನ್ನ ತಂದುಕೊಟ್ಟಂತ ಕರಗದ ಉತ್ಸವಗಳು, ಪಲ್ಲಕ್ಕಿ ಉತ್ಸವಗಳು, ರಥೋತ್ಸವಗಳು ಇಂದಿಗೂ ಕೂಡ ಮುಂದುವರೆದಿದೆ. ರಾಜ್ಯದಲ್ಲಿಯೇ ಆನೇಕಲ್ ತಾಲೂಕು ಅಥವಾ ಬೆಂಗಳೂರು ದಕ್ಷಿಣದಲ್ಲಿ ಅತ್ಯಂತ ವಿಶೇಷವಾಗಿ ರಥೋತ್ಸವಗಳು ನಡೆಯುತ್ತವೆ. ಅಂತೆಯೇ ಹೊಸೂರು ಮುಖ್ಯ ರಸ್ತೆಯಲ್ಲಿರುವಂತಹ ಚನ್ನಕೇಶವ ನಗರದಲ್ಲಿ 5 ದಿನಗಳ ಕಾಲ ಜಾತ್ರಾ ಮಹೋತ್ಸವ ದಿನಕ್ಕೆ ಒಂದು ರೀತಿಯಾದಂಥ ಆಚರಣೆಯೊಂದಿಗೆ ವಿಜೃಂಭಣೆಯಾಗಿ ನಡೆಯುತ್ತದೆ. ಮೇ ತಿಂಗಳಿನ 7ರಿಂದ ಹಿಡಿದು 11ರವರೆಗೆ ವಿಶೇಷವಾದಂತಹ ಕಾರ್ಯಕ್ರಮಗಳು ಪ್ರತಿನಿತ್ಯವೂ ಕೂಡ ಧಾರ್ಮಿಕ ಆಚರಣೆಗಳು ಇಲ್ಲಿನ ಮುಖಂಡರುಗಳಾದಂಥ ಕೇಬಲ್ ಶ್ರೀನಿವಾಸ್ ರೆಡ್ಡಿ, ಪಾಪ್ ರೆಡ್ಡಿ ಹಾಗೆಯೇ ಇನ್ನಿತರೆ ಎಲ್ಲ ಮುಖಂಡರುಗಳು, ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಈ ಒಂದು ಉತ್ಸವವನ್ನು ಆಚರಿಸುತ್ತಾರೆ. ಈ ಒಂದು ಎರಡನೆಯ ದಿನ ವಿಶೇಷವಾಗಿ ಇಲ್ಲಿ ದೇವಾಂಗ ಸಮುದಾಯಕ್ಕೆ ಸೇರಿದಂಥವರು ಮತ್ತು ತಿಗಳ ಸಮುದಾಯಕ್ಕೆ ಸೇರಿದಂಥವರು ತಮ್ಮ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನ ಆರಂಭಿಸುತ್ತಾರೆ. ಈ ಒಂದು ದೇವಾಂಗ ಸಮುದಾಯದಿಂದ ದಿನಾಂಕ 8ರಂದು ವಿಶೇಷವಾದಂತಹ ಕಾರ್ಯಕ್ರಮಗಳು ನಡೆಯುತ್ತದೆ. ಇಲ್ಲಿ ತಿರುಮಂಜನ ಕಳಸ ಮತ್ತು ಆ ಒಂದು ಊಕರಗವನ್ನ ಹೊತ್ತು ಅದ್ಧೂರಿಯಾದಂತಹ ಮೆರವಣಿಗೆ ನಡೆಯುತ್ತದೆ. ಊಕರಗ, ಬೆಂಕಿ ಕರಗ ಮತ್ತು ಅಲಗು ಸೇವೆಗಳು ನೋಡುಗರನ್ನ ಕಣ್ಮನ ಸೆಳೆಯುತ್ತದೆ. ಮಾರಿಯಮ್ಮ ದೇವಸ್ಥಾನದವರೆಗೂ ಈ ಒಂದು ಹೂಕರಗಗಳು ಹಾಗೆಯೇ ಬೆಂಕಿ ಕರಗ ಹಾಗೂ ಅಲಗು ಸೇವೆಗಳು ಮುಖ್ಯ ರಸ್ತೆಯಲ್ಲಿ ಸಾಗುತ್ತದೆ. ಇದನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಹಾಗೆಯೇ ಈ ಒಂದು ವಿಶೇಷವಾದಂತಹ ದೇವಾಂಗ ಸಮುದಾಯದಿಂದ ನಡೆಯುವಂಥ ಈ ಎಲ್ಲ ಪೂಜಾ ಕೈಂಕರ್ಯಗಳು ಹಾಗೂ ಈ ಎಲ್ಲ ಉತ್ಸವಗಳ ಜೊತೆ ಜೊತೆಗೆ ಇಡೀ ಚನ್ನಕೇಶವ ನಗರ ಮಧುವಣಗಿತ್ತಿಯಂತೆ ವಿಶೇಷವಾದಂಥ ವಿದ್ಯುತ್ ದೀಪಾಲಂಕಾರದಿಂದ ಕಂಗೊಳಿಸುತ್ತಿದೆ. ಇಡೀ ಚನ್ನಕೇಶವ ನಗರ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಹಬ್ಬದ ಸಂಭ್ರಮ ಸಡಗರ ಮುಗಿಲು ಮುಟ್ಟಿದೆ. ಹಾಗೂ ಈ ಒಂದು ವಿಶೇಷವಾದಂಥ ವಿದ್ಯುತ್ ದೀಪಾಲಂಕಾರದಲ್ಲಿ ಭಗವಂತನ ಚಿತ್ರಗಳನ್ನು ಅಲ್ಲಲ್ಲಿ ಬಿಡಿಸಲಾಗಿದೆ. ಗ್ರಾಮ ದೇವತೆಗಳನ್ನು ಆರಾಧಿಸುವಂಥ ಈ ಒಂದು 5 ದಿನಗಳ ಕಾಲದ ಈ ಒಂದು ವಿಶೇಷವಾದಂತಹ ಜಾತ್ರಾ ಮಹೋತ್ಸವದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಹೀಗೆ ವಿಶೇಷವಾಗಿ ಎಲ್ಲರನ್ನೂ ಕೂಡ ತನ್ನತ್ತ ಬೆಂಗಳೂರಿನಲ್ಲಿ ನಡೆಯುವಂಥ ಈ ಒಂದು ಧಾರ್ಮಿಕ ಆಚರಣೆಗಳು ನಮ್ಮತ್ತ ಗಮನ ಸೆಳೆಯುತ್ತದೆ. ಈ ಒಂದು ಉತ್ಸವಗಳ ರೂವಾರಿಗಳು ನೇತೃತ್ವವನ್ನು ವಹಿಸಿರುವಂತಹ ಕೇಬಲ್ ಶ್ರೀನಿವಾಸ ರೆಡ್ಡಿರವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ವಿವರಿಸಿದ್ದು ಹೀಗೆ.
ಚನ್ನಕೇಶವ ನಗರ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವೆಲ್ಲರೂ ಈ ಭಾಗದ ಮುಖಂಡರು, ನಮ್ಮ ಸ್ನೇಹಿತರು ಎಲ್ಲರೂ ಸೇರಿ ನಾವು ಬಹಳ ವಿಜೃಂಭಣೆಯಿಂದ ನಡೆಸಬೇಕಂತ ತೀರ್ಮಾನ ಮಾಡಿ ಈ ವರ್ಷ ಏನು ಇವತ್ತು 8ನೇ ತಾರೀಕಿಂದ ಶುರುವಾಗುತ್ತೆ. ಇವತ್ತು 8ನೇ ತಾರೀಕು ನಮ್ಮ ಮಾರಿಯಮ್ಮ ದೇವಸ್ಥಾನದ ದೇವಾಂಗದ ಸಂಘದವರು ಅವರ ವತಿಯಿಂದ ಹಲಗು ಸೇವೆ ಕಾರ್ಯಕ್ರಮ ಇವತ್ತು ಏನು ಚುಚ್ಕೊಂಡು ಬಾಯಿ ಬೀಗ ಚುಚ್ಕೊಂಡು ಮೆರವಣಿಗೆ ಮಾಡುವಂಥದ್ದು ಹಾಗೂ ಅಗ್ನಿ ಕರಗ ಇವತ್ತು, ಅಗ್ನಿಕೊಂಡ ಅಗ್ನಿ ಕರಗ ಇವತ್ತು. ಅದೇ ರೀತಿ ನಾಳೆ ಹಸಿ ಕರಗ ಇರುತ್ತೆ. ಶ್ರೀ ಧರ್ಮರಾಯ ಸ್ವಾಮಿ ಕರಗ ಏನು ಸುಪ್ರಸಿದ್ಧ, ಬೆಂಗಳೂರಿನ ಸುಪ್ರಸಿದ್ಧ ಧರ್ಮರಾಯ ಸ್ವಾಮಿ ಕರಗದ ಅದರ ಪ್ರಯುಕ್ತ ನಾಳೆ ಹಸಿ ಕರಗ ಇರುತ್ತೆ 8 ಗಂಟೆಗೆ, ನಾಳೆ ಗುರುವಾರ 9ನೇ ತಾರೀಕು. ಮತ್ತು ನಾಳಿದ್ದು ಎಲ್ಲ ಗ್ರಾಮ ದೇವತೆಗಳು ಬೇರೆ ಅಣ್ಣಮ್ಮ ದೇವಿ ಮತ್ತು ಮದ್ದೂರಮ್ಮ ದೇವಿ ಶುಕ್ರವಾರ 10ನೇ ತಾರೀಕು. ಮತ್ತು 11ನೇ ತಾರೀಕು ಬಹಳ ಮುಖ್ಯವಾದಂಥದ್ದು. 11ನೇ ತಾರೀಕು ಮಧ್ಯಾಹ್ನ 4 ತೇರುಗಳಿರುತ್ತೆ. ಏನು ನಮ್ಮ ಹುಸ್ಕೂರು ಜಾತ್ರೆಯಲ್ಲಿ ಏನು ದೊಡ್ಡ ತೇರುಗಳು ಬರುತ್ತೋ ಆ ರೀತಿ 4 ತೇರಿರುತ್ತೆ ನಮ್ಮ ಈ ಚನ್ನಕೇಶವ ನಗರದಲ್ಲಿ. ನಾಳೆ ಮಧ್ಯಾಹ್ನ 1 ಗಂಟೆಗೆ ಶುರು ಆಗುತ್ತೆ. ಮತ್ತು ಸಂಜೆವರೆಗೂ ತೇರು ಮೆರವಣಿಗೆ ಇರುತ್ತೆ. ಅದಾದ ನಂತರ ಶನಿವಾರ, ಅದೇ ಶನಿವಾರ 11ನೇ ತಾರೀಕು ರಾತ್ರಿ ಇದು ಏನೋ ಪಲ್ಲಕ್ಕಿ ಉತ್ಸವ ಹಾಗೂ ನಮ್ಮ ಬೆಂಗಳೂರಿನ ಸುಪ್ರಸಿದ್ಧ ಧರ್ಮರಾಯ ಸ್ವಾಮಿ ಕರಗ 11 ಗಂಟೆಗೆ ಆಚೆ ಬರುತ್ತೆ ಕರಗ. ಇಡೀ ದಿನ, ಇಡೀ ನೈಟು, ರಾತ್ರಿ ಪೂರ್ತಿ ಕರಗ ಮಹೋತ್ಸವ ಹಾಗೂ ಪಲ್ಲಕ್ಕಿಗಳು 25 ಪಲ್ಲಕ್ಕಿ ಇರುತ್ತೆ. ಅದ್ರ ಜೊತೆಗೆ ಕರಗ ಮಹೋತ್ಸವನೂ ಇರುತ್ತೆ ನಾಳೆ ಶನಿವಾರ. ಮತ್ತು ಭಾನುವಾರ ಕೊನೆ ದಿನ ಏನು ದೀಪದಾರ್ತಿಗಳು ಭಾನುವಾರ ಕೊನೆ ದಿನ. ಈ ರೀತಿ ನಮ್ಮ ಚನ್ನಕೇಶವ ನಗರ ಜಾತ್ರೆ ಕಾರ್ಯಕ್ರಮಗಳಿರುತ್ತೆ. ಎಲ್ಲರೂ ಭಕ್ತಿಯಿಂದ ಶ್ರದ್ಧೆಯಿಂದ ಇವತ್ತು ಪಾಲ್ಗೊಂಡಿದ್ದಾರೆ. ಅದೇ ರೀತಿ ಏನು ಶನಿವಾರನೂ ಸಹ ಸುಮಾರು 15,000-20 ಸಾವಿರ ಜನ ವೀಕ್ಷಣೆ ಮಾಡ್ತಾರೆ ನಮ್ಮ ಕರಗ ಹಾಗೂ ಪಲ್ಲಕ್ಕಿ ಉತ್ಸವವನ್ನು. 15,000-20 ಸಾವಿರ ಜನ.
ಆ ಒಂದು ಉತ್ಸವಗಳು ದಿನಕ್ಕೂ ಒಂದರಂತೆ ಉತ್ಸವಗಳು ನಡೆಯುತ್ತದೆ. ಇದರ ಬಗ್ಗೆ ಇನ್ನಷ್ಟು ಭಕ್ತಾದಿಗಳು ವಿವರಿಸಿದ್ದು ಹೀಗೆ.
ಇದು 35ನೇ ವರ್ಷದ ಹಬ್ಬ ನಾವು ಮಾಡ್ತಾಯಿದ್ದೀವಿ. ಈ ಲಾಸ್ಟು 30ನೇ ತಾರೀಕು ಅಂದರೆ 30/4/2024ಕ್ಕೆ ಕಂಬ ಪ್ರತಿಷ್ಠಾಪನೆ ಮಾಡಿ ಅಲ್ಲಿಂದ 9 ದಿನಗಳ ಕಾಲ ಕಂಬವನ್ನು ಇಟ್ಟು ಎಲ್ಲ ಹೊಸರೋಡು ಮತ್ತು ಸುತ್ತಮುತ್ತಲು ಗ್ರಾಮಸ್ಥರು ಬಂದು ನೀರನ್ನು ಹಾಕಿ ದೇವರನ್ನು ತಂಪು ಮಾಡ್ತಾರೆ. ಇದರ ಉದ್ದೇಶ ಏನು ಅಂತ ಹೇಳಿದ್ರೆ, ಇಲ್ಲಿ ಅಮ್ಮನವ್ರಿಗೆ ಮದುವೆ ಮಾಡ್ತಕ್ಕಂಥ ಒಂದು ವಿಶೇಷ. ಇಲ್ಲಿ ಎಲ್ಲ ಆದಮೇಲೆ ಮಂಗಳವಾರದ ದಿನ, ಅದೇ ನಿನ್ನೆ ದೇವರನ್ನು ಆಹ್ವಾನ ಮಾಡ್ಕೊಂಡು ಬಂದು ಇವತ್ತು ಬೆಳಗ್ಗೆ ಎಲ್ಲ ರೀತಿಯಿಂದಲೂ ಕಾರ್ಯಕ್ರಮಗಳು ತುಂಬ ವಿಜೃಂಭಣೆಯಿಂದಲೂ ಭರ್ಜರಿಯಿಂದಲೂ ಮಾಡ್ತಾರೆ. ಇವತ್ತು ಬೆಳಗ್ಗೆ ಅಂತ ನೋಡಿದ್ರೆ ನೀವು ಫಸ್ಟ್ ಎಲ್ಲರೂ ಕಳಶನ ಹೊಸರೋಡು ದೊಡ್ಡ ಬಾವಿ ಇಂದ ಹೊತ್ಕೊಂಡು ಬಂದು ದೇವರ ಸನ್ನಿಧಾನಕ್ಕೆ ಕರ್ಕೊಂಬರ್ತಾರೆ. ಆಮೇಲೆ ಎಲ್ಲ ರೀತಿಯಿಂದಲೂ ಭಕ್ತಾದಿಗಳು ಬಂದು ಪೂಜೆ ಪುನಸ್ಕಾರ, ಆಮೇಲೆ ತೊಂಬಿಟ್ಟಿನ ಆರತಿ ಎಲ್ಲವನ್ನು ಕೊಟ್ಟು ತುಂಬ ವಿಜೃಂಭಣೆಯಿಂದ ಆಚರಿಸ್ತಾರೆ. ಈಗ ಸಾಯಂಕಾಲ ಅಂತ ನೋಡಿದ್ರೆ.
ಶನಿವಾರ ವಿಶೇಷವಾದಂತಹ ರಥೋತ್ಸವಗಳು ಅಂದ್ರೆ 4 ರಥಗಳನ್ನ ನಿರ್ಮಿಸಲಾಗುತ್ತದೆ. 100 ಅಡಿಗೂ ಎತ್ತರದ ಈ ಒಂದು 4 ರಥಗಳು ಅಂದ್ರೆ ಅಣ್ಣಮ್ಮ ದೇವಿಯ ರಥ, ಕಬ್ಬಾಳಮ್ಮ ದೇವಿಯ ರಥ, ರೇಣುಕಾ ಯಲ್ಲಮ್ಮ ದೇವಿಯ ರಥ, ವೀರಭದ್ರ ಸ್ವಾಮಿಯ ರಥ. 100 ಅಡಿಗೂ ಎತ್ತರದ ಈ ಒಂದು ರಥಗಳನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲದಾಗುತ್ತದೆ. ವಿಶೇಷವಾಗಿ ಈ ಒಂದು ರಥಗಳನ್ನ ಮರದ ಗಾಲಿಗಳಿಂದ ತಯಾರಿಸಿ ಮತ್ತು 100 ಅಡಿಗೂ ಎತ್ತರದ ರಥಗಳನ್ನು ನಿರ್ಮಾಣ ಮಾಡಿ ಏಕಕಾಲದಲ್ಲಿ ಚನ್ನಕೇಶವ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಗುತ್ತದೆ. ಆ ಒಂದು ವಿಶೇಷತೆಯ ಬಗ್ಗೆಯೂ ಕೂಡ ಮತ್ತು ಅದರ ತಯಾರಿಗಳು ಹೇಗೆಲ್ಲ ನಡೀತಿದೆ ಅನ್ನೋದನ್ನ ನೋಡೋಣ ಬನ್ನಿ.
ಸುತ್ತಳ್ಳಿ ತೇರಿಗೆ ಹೋಗಿ ಬರುವೆ ಪೂಜೆಗೆ.
ಹೀಗೆ ನಿತ್ಯವೂ ಕೂಡ 5 ದಿನಗಳ ಕಾಲ ಚನ್ನಕೇಶವ ನಗರದಲ್ಲಿ ನಡೆಯುವಂಥ ಈ ಒಂದು ಉತ್ಸವಗಳನ್ನ ಯಾರೂ ಕೂಡ ಮಿಸ್ ಮಾಡಿಕೊಳ್ಳದಂತೆ ಬಂದು ವೀಕ್ಷಿಸಿ ಆ ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಎಂಬುದೇ ಈ ಗ್ರಾಮಸ್ಥರ ಪ್ರಾರ್ಥನೆಯಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.